ಒಂದು ಕಾಡಲ್ಲಿ ಒಂದು ಸ್ಪರ್ಧೆ ಆಯೋಜನೆ ಮಾಡಲಾಗಿರುತ್ತಂತೆ, ಯಾವ ಪ್ರಾಣಿ ಶ್ರೇಷ್ಠ ಅಂತ ತಿಳ್ಕೊಳ್ಳೋದಕ್ಕೆ. ಹುಲಿ, ಸಿಂಹ, ಆನೆ, ಚಿರತೆ, ಕೋತಿ ಎಲ್ಲ ಯಾಕೆ, ನೀರಿಂದ ಮೀನು ಕೂಡ ಬಂದಿರುತ್ತಂತೆ. ಸ್ಪರ್ಧೆ ಏನಂತೆ ಗೊತ್ತಾ? ಮರ ಹತ್ತೋದಂತೆ. ಕೋತಿ ಪಟಪಟ ಅಂತ ಹತ್ತು ಬಿಡುತ್ತಂತೆ. ನೀರು ಬಿಟ್ಟು ಬಂದ ಮೀನು ಸತ್ತು ಹೋಗುತ್ತಂತೆ. ಸ್ಪರ್ಧೆಗಂತ ಬಂದಿದ್ದ ಜಿಂಕೆನ ಹುಲಿ ಸಿಂಹ ತಿಂದ್ಕೊಂಡ್ಬಿಡುತ್ತಂತೆ. ಜೀವನದಲ್ಲಿ ನಾವು ಮೊದಲು ಅರ್ಥ ಮಾಡ್ಕೋಬೇಕಾಗಿರೋದು ಯಾರ ಜೊತೆ ಕಾಂಪಿಟೇಷನ್ ಮಾಡಬೇಕು, ಸ್ಪರ್ಧೆ ಮಾಡಬೇಕು ಅನ್ನೋದು. ಎರಡನೇದೇನಪ್ಪ ಅಂತಂದರೆ, ನಾವು ಯಾರ ಜೊತೆನೂ ಸ್ಪರ್ಧೆಲೇ ಇಲ್ಲ ಅಂತ ಅನ್ನೋದು. ನಾವು ಸ್ಪರ್ಧೆಲಿರೋದು ನಮ್ಮ ಜೊತೆ ಮಾತ್ರ. ನಿನ್ನೆ ನಾವೇನಿದ್ವಿ, ಇವತ್ತು ಅದಕ್ಕಿಂತ ಬೆಟರ್ ಇದ್ದೀವಿ ಅಂತಂದರೆ ಸ್ಪರ್ಧೆಲಿ ಗೆಲ್ತಾ ಇದ್ದೀವಿ ಅಂತ. ಇವತ್ತು ನಾನು ಬೆಳಗ್ಗೆ ಏನಿದ್ದೆ, ಮಲಗಬೇಕಾದ್ರೆ ನಾನು ಆ ಮನುಷ್ಯ ಅಲ್ಲ ಅಂತಂದರೆ ನಾನು ಸ್ಪರ್ಧೆಲಿ ಗೆಲ್ತಾ ಇದ್ದೀನಿ ಅಂತ. ಏನೋ ಒಂದು ಕಲ್ತಿರ್ಬೇಕು, ಯಾರಿಗೋ ಸಹಾಯ ಮಾಡಿರಬೇಕು, ಜೀವನ ಸ್ವಲ್ಪ ಬದಲಾಯಿಸಿರ್ಬೇಕು, ಬದಲಾಗಿರ್ಬೇಕು. ಮನುಷ್ಯ ಹರಿಯೋ ನದಿ ಥರ ಇರಬೇಕು. ಹರಿಯೋ ನದಿಯಲ್ಲಿ ಪಾಚಿ ಕಟ್ಟೋದಿಲ್ಲ. ಹರಿತಾ ಹರಿತಾ ಕಾಡನ್ನು ಹಸಿರಾಗಿಸ್ಕೊಂಡು, ಬೇರೆಯವ್ರ ದಾಹ ನೀಗಿಸ್ಕೊಂಡು ಹರಿತಾ ಹೋಗುತ್ತೆ. ಬೆಳೀತಾ ಇರೋ ಮನುಷ್ಯ ಹರಿತಾ ಇರೋ ನದಿ ಒಂದೇ ಥರ. ಬೇರೆಯವ್ರ ಜೀವನನ ತನ್ನ ಜೀವನನ ಶ್ರೇಷ್ಠ ಮಾಡ್ಕೊಳ್ತಾ ಹೋಗ್ತಾನೆ. ಯಾರೋ 30 ವರ್ಷಕ್ಕೆ ಮನೆ ಕಟ್ಸಿದ್ದಾರೆ, ಇದು ಮಾಡಿದ್ದಾರೆ, ಅದು ಮಾಡಿದ್ದಾರೆ ಅಂತ ನಾನು ಸಾಲ ಮಾಡಿ ಮಾಡ್ಕೋತಾ ಹೋದರೆ ಆ ಸಾಲ ತೀರ್ಸೋಕೆ ಮತ್ತಷ್ಟು ಸಾಲ ಮಾಡ್ತಾ ಹೋಗ್ಬೇಕಾಗತ್ತೆ. ಯಾರು ಜೀವನದಲ್ಲಿ ಅಥವಾ ಹಣದಲ್ಲಿ ತಪ್ಪು ಡಿಸಿಷನ್ ಮಾಡ್ತಾರೋ ಅದರಿಂದ ಹೊರಗಡೆ ಬರೋದಕ್ಕಂತ ಮತ್ತಷ್ಟು ತಪ್ಪು ಡಿಸಿಷನ್ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಮುಳುಗ್ತಾ ಮುಳುಗ್ತಾ ಸಾಯ್ತಾ ಹೋಗ್ತಾರೆ. ಆದ್ರಿಂದ ನೀವು ನಿನ್ನೆಗಿಂತ ನಿಮಗಿಂತ ಬೆಟರ್ ಆಗಬೇಕೆ ಹೊರತು ಬೇರೆಯವ್ರಿಗಿಂತ ಅಲ್ಲ. ನೀವು ಯಾರ ಜೊತೆನೂ ಸ್ಪರ್ಧೆಲಿಲ್ಲ, ಸ್ಪರ್ಧೆಲಿರೋದು ನಿಮ್ಮ ಜೊತೆನೆ. ಮೀನಾಗಬೇಡಿ, ಜಿಂಕೆ ಆಗಬೇಡಿ, ಯೋಚನೆ ಮಾಡಿ.